ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಂ ಪರಮಾತ್ಮನೇ ನಮಃ. ಧುಂ ದುರ್ಗಾಯೇ ನಮಃ. ಶಂ ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, Kumbha Rashi November ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಕುಂಭರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಕುಂಭರಾಶಿಯವರಿಗೆ ಗುರುಬಲ ಇಲ್ವಲ್ಲಪ್ಪ, ಜನ್ಮ ರಾಶಿಯಲ್ಲೇ ರಾಹು ಸಂಚಾರ, ಶನಿ ಬೇರೆ ವಕ್ರಿಯಾಗಿದ್ದಾನೆ ಅಂತ ಹೆದರ್ಕೋಬೇಡಿ. ನಿಮಗೆ ಬೇರೆ ಗ್ರಹಗಳು ಈ ತಿಂಗಳಲ್ಲಿ ಶುಭ ಫಲಗಳನ್ನ ಕೊಡ್ತಾರೆ. ಅದನ್ನ ನೀವು ಹೇಗೆ ಎನ್ಕ್ಯಾಶ್ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಂಡ್ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಶ್ರೀ ಲಕ್ಷ್ಮಿ ಮತ್ತು ವಿಷ್ಣುವನ್ನ ಆರಾಧನೆ ಮಾಡುವಂತಹ ಮಾಸ ಮಾರ್ಗಶಿರ ಮಾಸ. ಇಪ್ಪತ್ತೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಶುಕ್ರವಾರ ಮಾರ್ಗಶಿರ ಮಾಸ, ಹತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ. ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ತುಳಸಿ ವಿವಾಹ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನ ಆಚರಿಸಬೇಕು. ಈ ತಿಂಗಳು ಲಕ್ಷ್ಮೀ ದೇವಿಯ ಅನ್ನ ಆರಾಧನೆ ಮಾಡುವಂಥದ್ದು ಬಹಳ ಶ್ರೇಷ್ಠ. ನಿಮ್ಗೆ ಫೈನಾನ್ಷಿಯಲಿ ಚೆನ್ನಾಗಾಗ್ಬೇಕು, ಆರ್ಥಿಕವಾಗಿ ಸಮೃದ್ಧಿ ಆಗ್ಬೇಕು ಹಾಗೂ ಆರೋಗ್ಯ ಸುಧಾರಣೆ ಮಾಡ್ಕೋಬೇಕು ಅಂದ್ರೆ ಲಕ್ಷ್ಮೀ ಪೂಜೆಯನ್ನ ಮಾಡಿ. ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸ್ಕಂದ ಷಷ್ಠಿ, ಸುಬ್ರಹ್ಮಣ್ಯನ ಆರಾಧನೆ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆಯನ್ನು ನಡೆಸಿ ಉಪನಯನವಾಗಿರುವಂತಹ, ಅಂದ್ರೆ ಯಾರಿಗೆ ಮುಂಜಿಯಾಗಿರುತ್ತೋ ಅಂತಹ ಬಾಲಕನನ್ನ ಸುಬ್ರಹ್ಮಣ್ಯ ಸ್ವರೂಪ ಅಂತ ಭಾವಿಸಿ ಧೂಪ, ಗಂಧ, ಪುಷ್ಪ, ವಸ್ತ್ರ, ದೀಪಗಳಿಂದ ಪೂಜಿಸಿ ಭೋಜನ ಮಾಡಿಸುವ ಪದ್ಧತಿ ಇದೆ. ಇದನ್ನು ನೀವು ಮಾಡ್ಬೋದು. ಶ್ರೀ ಸ್ಕಂದ ಷಷ್ಠಿ ದಿನ ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇನ್ನ ಕುಂಭರಾಶಿಯವರಿಗೆ ಶುಕ್ರ ಯೋಗಕಾರಕ. ಈಗ ಗುರುಬಲ ಇಲ್ಲ ಅಂದ್ರೂ ಕೂಡ ಯಾವ ಗ್ರಹಗಳು ನಿಮ್ಗೆ ಶುಭ ಫಲಗಳನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎರಡು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ಹಗಲು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಶುಕ್ರ ನಿಮಗೆ ಕುಂಭರಾಶಿಯವರಿಗೆ ಚತುರ್ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಸಂಚಾರ. ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಹಗಲು ಒಂದು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಕನ್ಯಾ ರಾಶಿಯಿಂದ ವೃಶ್ಚಿಕ ಅಲ್ಲ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧ ರಾತ್ರಿ ಎಂಟು ಗಂಟೆ ಏಳು ನಿಮಿಷಕ್ಕೆ ವಕ್ರಿಯಾಗ್ತಾನೆ. ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ಬೆಳಿಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮತ್ತೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಶುಕ್ರ ನಿಮಗೆ ಯೋಗಕಾರಕನಾಗಿರೋದ್ರಿಂದ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಭಾಗ್ಯಭಾವದಲ್ಲಿ ಗುರುವಿನಂತೆಯೇ ಅತ್ಯಂತ ಶುಭ ಫಲ ಕೊಡುವಂತವನು ಶುಕ್ರ. ಗುರುವಿಗೆ ಜ್ಞಾ ಗುರುವಿಗೆ ಜ್ಞಾನ ಇದ್ರೆ ಶುಕ್ರನಿಗೆ ಇನ್ನೂ ಹೆಚ್ಚು ಜ್ಞಾನ ಇರುತ್ತೆ. ಎಲ್ಲಾ ಜ್ಞಾನ ಗೊತ್ತಿರುತ್ತೆ ಶುಕ್ರನಿಗೆ. ಶುಕ್ರ ಅದರಲ್ಲೂ ಭಾಗ್ಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕುಂಭರಾಶಿಯವರು ಅದರಲ್ಲೂ ಸ್ತ್ರೀ ದೇವತೆಯನ್ನ ಲಕ್ಷ್ಮೀ ವ್ರತವನ್ನ ನೀವು ಮಾಡ್ಲೇಬೇಕು. ಯಾಕಂದ್ರೆ ಶುಕ್ರ ಕೂಡ ಒಂಬತ್ತನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ಶುಭ ಫಲವನ್ನ ಕೊಡ್ತಾನೆ. ಶುಕ್ರ ನವಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮವಾದ ಜ್ಞಾನ, ಉತ್ತಮವಾದ ಆರೋಗ್ಯ, ಯಾರಿಗೆ ಹೆಸರುವಾಸಿ ಆಗ್ಬೇಕು, ಸೆಲೆಬ್ರಿಟಿಗಳಾಗ್ಬೇಕು, ರೀಲ್ಗಳು ಚೆನ್ನಾಗಿ ಮಾಡ್ಬೇಕು, ಅವರೆಲ್ಲರಿಗೂ ಒಳ್ಳೆ ಅಭಿವೃದ್ಧಿ ಆಗ್ತೀರಿ, ಹಿರಿಯರಿಂದ ಗೌರವವನ್ನ ಪಡಿತೀರಿ, ಶಾಶ್ವತವಾದ ಆದಾಯ ಅಥವಾ ನಿಲ್ಲದ ಆದಾಯ ಹೆಚ್ಚಾಗುತ್ತೆ ನವಮ ಭಾವದಲ್ಲಿ. ಧಾರ್ಮಿಕ ಕಾರ್ಯಗಳನ್ನ ಮಾಡೋದನ್ನ ಮರಿಬೇಡಿ. ಅಖಂಡ ದೈವ ಶಕ್ತಿ ನಿಮಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ನೀವು ಶುಕ್ರನನ್ನ ಪೂಜೆ ಮಾಡ್ದಂಗೆಲ್ಲ ದುಡ್ಡು ಬರ್ತಾ ಇರುತ್ತೆ. ದೇವರ ಮೇಲೆ ಅವಾಗ ಏನಾಗುತ್ತೆ, ಓ ನನಗೆ ದೇವರನ್ನ ಪ್ರಾರ್ಥನೆ ಮಾಡಿದ ತಕ್ಷಣ ಒಳ್ಳೇದಾಗುತ್ತೆ ಅಂತ ದೇವಸ್ಥಾನಕ್ಕೆ ಹೋಗಿ ಸ್ಟಾರ್ಟ್ ಮಾಡ್ತೀರಾ. ದೇವರ ಮೇಲೆ ವಿಶ್ವಾಸ, ಗುಪ್ತ ಗುಪ್ತ ಸ್ಥಳಗಳಿಗೆ ಯಾತ್ರೆಗಳನ್ನ ಮಾಡಿ ಒಳ್ಳೇದಾಗುತ್ತೆ, ಮಾಡುವ ಯೋಗ ಉಂಟಾಗತ್ತೆ. ತತ್ವಶಾಸ್ತ್ರ ಅಧ್ಯಯನವನ್ನ ಮಾಡ್ಬೋದು. ದಾನ ಧರ್ಮಗಳಲ್ಲಿ ನಿಮ್ಮನ್ನು ನೀವು ತೊಡಸ್ಕೊಳ್ಳಿ. ನಿಮ್ಮ ತಂದೆಗೂ ಕೂಡ ಉತ್ತಮವಾದ ಕಾಲ, ನಿಮಗೂ ಕೂಡ ಉತ್ತಮವಾದ ಕಾಲ. ವಿದೇಶ ಮತ್ತು ಪರಸ್ಥಳಕ್ಕೆ ಹೋಗುವಂತಹ ಅವಕಾಶಗಳು. ಗುರುಜಿ ನನಗೆ ಇಷ್ಟು ದಿವಸ ಅವಕಾಶಗಳು ಸಿಗ್ತಿರ್ಲಿಲ್ಲ, ನಮ್ಮ ಕಂಪ್ನಿನಲ್ಲಿ ಔಟ್ಸೈಡ್ ಬೇರೆ ದೇಶಗಳಿಗೆ ಹೋಗ್ಬೇಕು ಅಂದ್ರೆ ಅವಕಾಶಗಳೇ ಇರ್ಲಿಲ್ಲ. ಈಗ ಅಮೆರಿಕದಲ್ಲಿ ನೋಡಿದ್ರೆ ಸಡನ್ ಆಗಿ ಟ್ಯಾರಿಫು, ಆಮೇಲೆ ವೀಸಾ ನೋಡಿದ್ರೆ ಎಷ್ಟು ಎಕ್ಸ್ಪೆನ್ಸಿವ್, ಒಂದೊಂದು ಕೋಟಿ ಎಷ್ಟು ಹತ್ತತ್ರ ತೊಂಬತ್ತು ತೊಂಬತ್ತೈದು ಲಕ್ಷ ಕೊಟ್ರೆ ಮಾತ್ರ ವರ್ಕ್ ಪರ್ಮಿಟ್ ಸಿಗುತ್ತೆ ಅಂತ ಇದ್ರೂ ಕೂಡ ಇನ್ನು ಬೇರೆ ಬೇರೆ ದೇಶಗಳಿದಾವೆ. ಆಸ್ಟ್ರೇಲಿಯಾ ಇದೆ, ಯುರೋಪಿಯನ್ ಕಂಟ್ರೀಸ್ ಇದೆ. ನಿಮ್ಮ ಕಂಪನಿಯಿಂದ ಕೆಲವು ಕಂಪನಿಗಳು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದೆ. ಹಾಗೆ ವಿದೇಶಕ್ಕೆ ಹೋಗುವಂತಹ ಯೋಗ ನಿಮಗೆ ಉಂಟಾಗುತ್ತೆ. ಅದು ಅಥವಾ ವಿದೇಶ ಪ್ರಯಾಣ ಟೂರ್ ಆದ್ರೂ ಮಾಡೇ ಮಾಡುವಂತಹ ಯೋಗ ಕುಂಭರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿದ್ರೆ ನಿಮಗೂ ಕೂಡ ಲಾಭ. ಭಾಗ್ಯಭಾವದಲ್ಲಿ ಶುಕ್ರ ಶುಭ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಅದಕ್ಕೆ ಮಾನಸಿಕ ಒತ್ತಡ, ಸಾಡೆ ಸಾತಿ ಇವನ್ನೆಲ್ಲ ಮನಸ್ಸಿಂದ ತೆಗೆದುಬಿಡಿ.
ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ ಅನ್ನುವಂತಹ ಯೋಚನೆಯಲ್ಲಿ ಲಕ್ಷ್ಮೀ ವ್ರತವನ್ನ ಮಾಡೋದನ್ನ ಕುಂಭರಾಶಿ ಜಾತಕರು ಮರಿಬಾರದು. ಇನ್ನು ದಶಮ ಭಾವದಲ್ಲಿ ಸೂರ್ಯ, ದಶಮ ಭಾವದಲ್ಲಿ ಕುಜ, ದಶಮ ಭಾವದಲ್ಲಿ ಸೂರ್ಯ ಸಂಚಾರ ಆಗ್ತಾ ಇದ್ದಾನೆ. ಅದರಲ್ಲೂ ಕೂಡ ವೃಶ್ಚಿಕ ರಾಶಿ, ಗುರು ಸೂರ್ಯನಿಗೆ ಮಿತ್ರ ರಾಶಿ. ಅವಾಗ ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಕುಂಭರಾಶಿ ಜಾತಕರಿಗೆ ಪುರುಷ ಸ್ತ್ರೀ ಜೊತೆ ಸಂಬಂಧಗಳು, ಪುರುಷ ಜಾತಕರಿಗೆ, ಸ್ತ್ರೀಯರಿಗೂ ಅಷ್ಟೇ ಉತ್ತಮ ಆರೋಗ್ಯ, ಬೆಲೆ ಬಾಳುವ ಲೋಹದ ಲಾಭ, ವೈಭವ ವಸ್ತುಗಳು, ಕಳೆದುಕೊಂಡ ಅಧಿಕಾರ ಮತ್ತೆ ಪಡಿತೀರಿ. ನೋಡಿ, ಗುರು ಈ ಬಲ ಇಲ್ಲ ಗುರುಜಿ ಏನ್ ಕೆಟ್ಟದಾಗುತ್ತೋ ಅಂತಿದ್ರಿ. ತಿಂಗಳಲ್ಲಿ ಬರುವಂತಹ ಗ್ರಹಗಳು ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾರೆ. ವೃತ್ತಿಯಲ್ಲಿ ಅನುಕೂಲ, ಮಾಡಿದ ಕೆಲಸಗಳಿಗೆ ಹೊಗಳಿಕೆ ಪಡಿತೀರಿ. ಸಮಾಜದಲ್ಲಿ ಉನ್ನತವಾದ ಅಂತಸ್ತನ ಪಡಿತೀರಿ. ನಿಮ್ಮ ಪ್ರಯತ್ನಗಳಿಗೆ ಲಾಭ ಫಲ ಅನ್ನೋದು ಫಲಿಸುತ್ತೆ. ಸಂಬಂಧಿಕರಿಂದ ನಿಮಗೆ ಸಹಾಯವನ್ನು ಕೂಡ ಪಡಿತೀರಿ. ಏನ್ ಗುರುಜಿ ಇಷ್ಟೆಲ್ಲ ಹೇಳ್ತಾ ಇದ್ರೆ ಇಷ್ಟೆಲ್ಲ ನಮ್ಗೆ ಒಳ್ಳೇದಾಗುತ್ತಾ ಅಂದ್ರೆ ಗ್ರಹಗತಿಗಳು ಇವೆಲ್ಲ ಫಲ ನಿಮಗೆ ಕೊಳ್ಳೇಬೇಕು ಗೋಚಾರದಲ್ಲಿ. ಇದು ನಿಮ್ ಫಲ ಪ್ರಾಪ್ತಿ ಆಗ್ತಿಲ್ಲ ಅಂದ್ರೆ ಗ್ರಹಗಳು ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಅವಸ್ಥೆಯಲ್ಲಿದೆ, ಬಾಲ್ಯಾವಸ್ಥೆನಾ, ಮೃತಾವಸ್ಥೆನಾ, ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗಗಳಲ್ಲಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಅದನ್ನ ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು, ಶಾಪಗಳಿದೆಯಾ, ಅದನ್ನ ಹೇಗೆ ವಿಮೋಚನೆ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಮ ಜಾತಕ ತೋರಿಸಿದ್ರೆ ಸರಿಯಾಗಿ ವಿಶ್ಲೇಷಣೆ ಮಾಡಿ ಪರಿಹಾರವನ್ನ ಹೇಳಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಡೇಟ್ ಆಫ್ ಬರ್ತ್ ಆದ್ರೂ ಕೊಡಿ, ಇಲ್ಲ ಅಂದ್ರೆ ಕೈಯಲ್ಲಿರುವಂತಹ ಕೈಯನ್ನ ತೋರಿಸಿದಾಗ ರೇಖೆಗಳು, ಸೂರ್ಯ ರೇಖೆ, ಕುಜ ರೇಖೆ, ಶುಕ್ರ ರೇಖೆ ಏನಾಗಿದೆ, ಅವಾಗ ರೇಖೆಗಳು ಹೇಗೆ ಬದಲಾವಣೆ ಮಾಡ್ಕೋಬೇಕು, ಹೇಗೆ ಪವರ್ಫುಲ್ ಆಗ್ಬೇಕು, ನೀವು ನಿಮ್ಮ ಹಣೆ ಬರ ನೀವೇ ಬರ್ಕೋಬೇಕು, ಪ್ರಯತ್ನ ಮಾಡ್ಬೇಕು. ಹಾ ನಮ್ಮ ಹಣೆ ಬರ ನೀವು ದೇವ್ರನ್ನ ನಿಂದಿಸೋದ್ರಿಂದ ನಿಮ್ಗೆ ಇನ್ನೂ ಕರ್ಮಗಳೇ ಆಗತ್ತೆ ಹೊರತು ಒಳ್ಳೇದಾಗಲ್ಲ. ದೇವರೇ ನೀನೇನಪ್ಪ ನನ್ಗೆ ಕಷ್ಟ ಕೊಟ್ಟೆ, ದೇವರೆಲ್ಲ ಕೊಡೋ ಕಷ್ಟ. ನಿಮ್ಮ ಜಾತಕವನ್ನ ನೀವೇ ಸರಿ ಮಾಡ್ಕೊಂತ ಇಲ್ಲ, ನಿಮ್ಮ ಜಾತಕವನ್ನ ನೀವೇ ತೋರಿಸ್ತಾ ಇಲ್ಲ, ಅದರಿಂದ ನಿಮಗೆ ಕಷ್ಟ. ಗ್ರಹಗತಿಗಳನ್ನ ಸರಿ ಮಾಡ್ಕೋಬೇಕು. ಶ್ರೀರಾಮ ದೇವರು ಕೂಡ ಈ ಸೃಷ್ಟಿಗೆ ಬಂದ ಮೇಲೆ ಗ್ರಹಗಳ ಅಂಡರ್ ಕಂಟ್ರೋಲ್ ಅಲ್ಲಿ ಬಂದ್ಬಿಡ್ತಾನೆ. ಶ್ರೀರಾಮನಿಗೆ ಬಿಡ್ಲಿಲ್ಲ. ನಿಮ್ಗೆ ಗೊತ್ತಿದೆಯಲ್ಲ ಶ್ರೀರಾಮನ್ಗೆ ಏನೇನಾಯ್ತು ಅಲ್ವಾ, ವನವಾಸ. ಹಾಗೆ ನೀವು ನಿಮ್ಮ ಜಾತಕಗಳನ್ನ ತೋರಿಸಿ ಪರಿಹಾರ ಮಾಡ್ಕೊಳ್ಳಿ. ಕುಂಭರಾಶಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯವನ್ನ ನಾನೀಗ ನಿಮ್ಗೆಲ್ಲ ತಿಳಿಸಿದ್ದೀನಿ. ಲಕ್ಷ್ಮೀ ವ್ರತವನ್ನ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ಈ ತಿಂಗಳಲ್ಲಿ ಓಂ ಪರಬ್ರಹ್ಮಣೇ ನಮಃ ಅಂತೇಳಿ ವಿಷ್ಣುವನ್ನ ಮಂತ್ರ ಜಪ ಮಾಡಿ, ಅಥವಾ ಓಂ ಗೋಪಾಲಾಯ ನಮಃ ಅಥವಾ ಓಂ ಶ್ರೀ ಕೃಷ್ಣಾಯ ನಮಃ ಅನ್ನುವಂಥ ಮಂತ್ರವನ್ನಾದ್ರೂ ಜಪ ಮಾಡಿ. ಸರ್ವಶಕ್ತಿವಂತನಾದಂತಹ ಶಿವನನ್ನ ನೀವು ಈ ತಿಂಗಳು ಓಂ ತ್ರಿಲೋಕೇಶಾಯ ನಮಃ. ಮೂರು ಲೋಕಕ್ಕೂ ತಂದೆ ಭಗವಂತ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅನ್ನೋದು ಜ್ಞಾಪಕ ಇಟ್ಕೊಳ್ಳಿ. ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಸುಖ ಶಾಂತಿ ಸಮೃದ್ಧಿ ಎಲ್ಲ ಸಿಕ್ಲಿ ಕುಂಭರಾಶಿಯವರಿಗೆ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋನೆಲ್ಲ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರೋ ಅಲ್ಲೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ.